ರಾಜಧಾನಿ ಬೆಂಗಳೂರಿನಲ್ಲಿ ಕ್ರೈಮ್ಗಳಿಗೇನು ಕಡಿಮೆ ಇಲ್ಲ. ಕೊಲೆ, ಸುಲಿಗೆ, ದರೋಡೆಗಳು ದಿನನಿತ್ಯ ನಡೀತಲೇ ಇರ್ತವೆ. ಆದರೆ ಈ ಕ್ರೈಮ್ಗಳ ಪೈಕಿ 99% ಕ್ರೈಮ್ಗಳು ಹೊರಗಿನಿಂದ ಬಂದವರಲ್ಲೇ ನಡೀತಿವೆ ಅನ್ನೋದು ಆತಂಕದ ವಿಚಾರ. ಮೊನ್ನೆ ಮೊನ್ನೆ ಇಂದಿರಾನಗರದ ಅಪಾರ್ಟ್ಮೆಂಟ್ ಒಂದರಲ್ಲಿ ಮಾಯಾ ಅನ್ನೋ ಮಾಯಗಾತಿ ಬೆತ್ತಲಾಗಿ ಹೆಣವಾಗಿದ್ಲು. ತನ್ನ ಗರ್ಲ್ ಫ್ರೆಂಡ್ನ ರೂಮ್ಗೆ ಕರ್ಕೊಂಡು ಹೋಗಿ ಇಡೀ ದಿನ ರತಿ ಕ್ರೀಡೆಯಲ್ಲಿ ಮುಳುಗಿದ್ದವರಲ್ಲಿ ಹುಡುಗಿ ಹೆಣವಾದ್ರೆ ಹುಡುಗ ಎಸ್ಕೇಪ್ ಆಗಿದ್ದ. ಇಷ್ಟಕ್ಕೂ ಆ ರೂಮ್ನಲ್ಲಿ ನಡೆದಿದ್ದೇನು? ಮದುವೆಗೂ ಮುನ್ನ ಮಾಯಾ ತನ್ನ ಸರ್ವಸ್ವವನ್ನು ಧಾರೆ ಎರೆದ್ರು ಪ್ರಿಯಕರ ಕೊಲೆಗಾರನಾಗಿದ್ದು ಯಾಕೆ ಅಂತ ಈ ಸ್ಟೋರಿಯಲ್ಲಿ ಹೇಳ್ತೀನಿ ನೋಡಿ. ಇವಳನ್ನ ನೋಡಿದ್ರೆ ಇವಳೊಬ್ಳು ಚಿಂಕಿ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ. ಚಿಂಕಿ ಅಂದ್ರೆ ಅಸ್ಸಾಂ, ಮೇಘಾಲಯ, ನೇಪಾಳದಿಂದ ಬಂದಿರೋ ನೋಡೋಕೆ ಒಂದೇ ಥರ ಇರೋರನ್ನ ಬೆಂಗಳೂರಲ್ಲಿ ಚಿಂಕಿಗಳು ಅಂತ ಕರೀತಾರೆ. ಹೀಗೆ ಬಂದೋಳೆ ಮಾಯಾ. ಇವಳದು ಅದೇನು ಬ್ಯೂಟಿ, ಅದೇನು ಫಿಟ್ನೆಸ್ ಅಂದ್ರೆ ಮುಖಕ್ಕೆ 1 kg powder ಹಾಕೊಂಡು ರೀಲ್ಸ್ ಮಾಡ್ಕೊಂಡು ಬಳಕ್ತಿದ್ರೆ ಇನ್ಸ್ಟಾಗ್ರಾಮ್ನಲ್ಲಿರೋ ಕಾಮುಕರಿಗೆಲ್ಲ ಅವತ್ತು ಕಾಮನ ಹಬ್ಬವೇ ಬಿಡಿ. ಈ ವಯ್ಯಾರಿಗೆ ಜಸ್ಟ್ 19 ವರ್ಷ ವಯಸ್ಸು. 18 ತುಂಬಿ 19ಕ್ಕೆ ಬಿದ್ದಿದ್ದ ಇವಳ ವಯಸ್ಸಿಗೆ ಮೀರಿ ತೊಡೆಗಳು ತುಂಬಿಕೊಂಡು ಕಾಮಕನ್ನಿಕೆಯಂತೆ ಇದ್ಲು. ಹೀಗಿದ್ದ ಮಾಯಾ ನವೆಂಬರ್ 23ರಂದು ಮಧ್ಯಾಹ್ನ 12:30 ಸುಮಾರಿಗೆ ಇಂದಿರಾನಗರದಲ್ಲಿರೋ ರಾಯಲ್ ಲಿವಿಂಗ್ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಬಂದಿದ್ಲು. ತನ್ನ ಬಾಯ್ ಫ್ರೆಂಡ್ ಜೊತೆ ಕೈ ಕೈ ಹಿಡ್ಕೊಂಡು ಮೈ ಮೈ ಉಜ್ಕೊಂಡು ರೂಮ್ಗೆ ಬಂದಿದ್ಲು. ಇಡೀ ದಿನ ತನ್ನ ಲವರ್ ಜೊತೆ ಏಕಾಂತದಲ್ಲಿ ಕಳೆದಿದ್ಲು. ಆದ್ರೆ 3 ದಿನದ ಬಳಿಕ ಅಂದ್ರೆ ನವೆಂಬರ್ 26ರಂದು ಬೆಳಗ್ಗೆ 10 ಗಂಟೆಗೆ ಸರ್ವಿಸ್ ಅಪಾರ್ಟ್ಮೆಂಟ್ ಸಿಬ್ಬಂದಿ ಮಾಯಾ ಇದ್ದ ರೂಮ್ಗೆ ಬಂದಿದ್ರು. ಆದ್ರೆ ಅಷ್ಟರಲ್ಲಾಗ್ಲೇ ಮಾಯಾ ಈ ಲೋಕ ಬಿಟ್ಟು ಮಾಯವಾಗಿದ್ಲು. ರೂಮ್ಗೆ ಬಂದಿದ್ದ ಇಬ್ಬರಲ್ಲಿ ಬಾಯ್ ಫ್ರೆಂಡ್ ನಾಪತ್ತೆಯಾಗಿದ್ದ. ಮಾಯಾ ಮಂಚದ ಮೇಲೆ ಬೆತ್ತಲೆ ಹೆಣವಾಗಿ ಬಿದ್ದಿದ್ಲು. ದೇಹ ರಕ್ತಸಿಕ್ತವಾಗಿತ್ತು. ಕಾಮಸುಖದಿಂದ ತಡವಿದ್ದ ದೇಹವು ದಣಿದು ಬೆವರು ಆರಿದ ಮೇಲೆ ಚಾಕುವಿನಿಂದ ಚುಚ್ಚಿದ್ದ ಗುರುತುಗಳೇ ತುಂಬಿ ಹೋಗಿದ್ವು. ಇದೊಂದು ಕೊಲೆ ಅನ್ನೋದು ಅಪಾರ್ಟ್ಮೆಂಟ್ ಸಿಬ್ಬಂದಿಗೆ ಗೊತ್ತಾಗಿತ್ತು. ಅಷ್ಟೊತ್ತಿಗೆ ಇಂದಿರಾನಗರ ಪೊಲೀಸರಿಗೆ ಮಾಹಿತಿ ಕೂಡ ಹೋಗಿತ್ತು. ಘಟನಾ ಸ್ಥಳಕ್ಕೆ ಬಂದ ಪೊಲೀಸರು ಸಾಕ್ಷಿಗಳನ್ನ ಕಲೆ ಹಾಕ್ತಾ ಹಂತಕನ ಬೆನ್ನು ಬಿದ್ದಾಗ್ಲೇ ಮಾಯಾಳ ಮಾಯಾಂಗನೆಯ ಕಳ್ಳಾಟಗಳು ಹಾಗೂ ಆರೋ ಬದುಕಿನ ದುರಂತ ಕತೆ ಅನಾವರಣವಾಗಿತ್ತು. ಮಾಯಾ ಅಸ್ಸಾಂ ಮೂಲದವಳು. ಬೆಂಗಳೂರಲ್ಲೇ ಬ್ಯೂಟಿ ಪಾರ್ಲರ್ ಒಂದರಲ್ಲಿ ಕೆಲಸ ಮಾಡ್ತಿದ್ಲು. ರೀಲ್ಸ್ ಮಾಡ್ಕೊಂಡು ಒಂದಿಷ್ಟು ಫ್ರೆಂಡ್ಸ್ ಜೊತೆ ಉರುಳಿ ಸೇವೆ ಮಾಡ್ಕೊಂಡು ಬೆಂಗಳೂರಿನಲ್ಲಿ ಬಿಂದಾಸ್ ಲೈಫ್ ನ ಎಂಜಾಯ್ ಮಾಡ್ತಿದ್ಲು. ಇನ್ನು ಮಾಯಾ ಬಾಯ್ ಫ್ರೆಂಡ್ ಆರವ್ ಹನೋಯ್ ಅನ್ನೋನು ಕೇರಳದವನು. 21 ವರ್ಷದ ಆರವ್ BBA ಓದ್ತಿದ್ದ. ಕೆಲ ತಿಂಗಳ ಹಿಂದೆ ಬೆಂಗಳೂರಿಗೆ ಬಂದು ಕೋರಮಂಗಲದ ಇನ್ಸ್ಟಿಟ್ಯೂಟ್ ಒಂದರಲ್ಲಿ ಡಿಪ್ಲೊಮೊ ಕಂಪ್ಲೀಟ್ ಮಾಡಿದ್ದ. ಎಲ್ಲಿಯ ಕೇರಳ, ಅದೆಲ್ಲಿಯ ಅಸ್ಸಾಂ. ಆದ್ರೆ ಬೆಂಗಳೂರಲ್ಲೇ ಇದ್ದ ಇವರಿಬ್ಬರನ್ನ ಒಂದು ಮಾಡಿದ್ದು ಮಾತ್ರ ಬಂಬಲ್ ಅನ್ನೋ ಒಂದು ಡೇಟಿಂಗ್ ಆಪ್. ಮಾಯಾ ಈಗಾಗಲೇ ಸಾಕಷ್ಟು ಹುಡುಗರ ಜೊತೆ ಕ್ಲೋಸ್ ಆಗಿದ್ಲು. ಚಾಟಿಂಗ್, ಡಿನ್ನರ್, ಡೇಟಿಂಗ್, ಮೇಟಿಂಗ್ ಅಂತ ಹೇಳಿ ವೀಕೆಂಡ್ ಪಾರ್ಟಿಗಳನ್ನ ಮಾಡ್ತಾ ಎಂಜಾಯ್ ಮಾಡ್ತಿದ್ಲು. ಹೀಗೆ ಡೇಟಿಂಗ್ ಆಪ್ ನಲ್ಲಿ ಆರವ್ ಅನೋಯ್ಗೆ ಮಾಯಾ ಗಂಟು ಬಿದ್ದಿದ್ಲು. ಡೇಟಿಂಗ್ ಆಪ್ ನಲ್ಲಿ ಫೋನ್ ನಂಬರ್ ಕೂಡ ಎಕ್ಸ್ಚೇಂಜ್ ಆಗಿತ್ತು. ಬಳಿಕ ಡೇಟು ಟೈಮ್ ನ ಫಿಕ್ಸ್ ಮಾಡ್ಕೊಂಡು ಮೀಟ್ ಮಾಡಿದ ಮಾಯಾ ಮೊದಲ ಭೇಟಿಯಲ್ಲೇ ಆರವ್ನ ತೋಳ್ತೆಕೆಗೆ ಜಾರಿದ್ಲು. ಹೋಟೆಲ್ ಒಂದರಲ್ಲಿ ರೂಮ್ ಬುಕ್ ಮಾಡಿದ್ದ ಆರವ್ ಲವರ್ ಮಾಯಾ ಮೈಮಾಟವನ್ನ ಇಂಚಿಂಚು ಅಳೆಯುತ್ತಾ ಮಾಯಾಗೆ ಮಾಯಾ ಲೋಕವನ್ನೇ ತೋರಿಸಿದ್ದ. ಮೊದಲ ಅನುಭವದ ಬಳಿಕ ಮಾಯಾಂಗನೆ ಮಾಯಾ ಹಾಗೂ ಆರವ್ ಸಾಕಷ್ಟು ಸಲ ಮಿಲನ ಮಹೋತ್ಸವವನ್ನ ನಡೆಸಿದ್ರು. ಮಾಯಾ ಈ ಹಿಂದೆ ಕೆಲಸ ಮಾಡ್ತಿದ್ದ ಕೋಡಿಹಳ್ಳಿಯ ಖಾಸಗಿ ಕಂಪನಿಯಲ್ಲಿ ಆರವ್ನ ಇಂಟರ್ನ್ಶಿಪ್ಗೆ ಅಂತ ಸೇರಿಸಿದ್ಲು. ಹೀಗೆ ಇಬ್ಬರ ನಡುವಿನ ಲವ್ ಸ್ಟೋರಿ 6 ತಿಂಗಳಿಂದ ನಡೀತಿತ್ತು.
ಆರವ್ ಮಾಯಾನ ಅದೆಷ್ಟು ಲವ್ ಮಾಡ್ತಿದ್ದ ಅಂದ್ರೆ ಅವಳಿಗಾಗಿ ಜೀವ ಕೊಡೋಕು ರೆಡಿ ಇದ್ದ. ಮದುವೆ ಮಾಡ್ಕೋಬೇಕು, ಸುಂದರ ಬದುಕು ಕಟ್ಕೋಬೇಕು, ಮಕ್ಕಳು ಫ್ಯಾಮಿಲಿ ಅಂತೆಲ್ಲ ಕನಸು ಕಂಡಿದ್ದ. ಆದ್ರೆ ಆರವ್ ಅಂದುಕೊಂಡಿದ್ದು ಒಂದಾದ್ರೆ ಅವನ ಜೀವನದಲ್ಲಿ ನಡೆದಿದ್ದು ಮತ್ತೊಂದು. ಮಾಯಾ ಅಂದುಕೊಂಡಷ್ಟು ಸಾಚಾ ಆಗಿರ್ಲಿಲ್ಲ. ಬೆಂಗಳೂರಲ್ಲಿ ಒಂಟಿಯಾಗಿದ್ದ ಮಾಯಾಗೆ ಹೇಳೋರು ಕೇಳೋರು ಯಾರೂ ಇರ್ಲಿಲ್ಲ. ಹೀಗಾಗಿ ಇಲ್ಲಿ ಇವಳು ಆಡಿದ್ದೇ ಆಟವಾಗಿತ್ತು. ಕಂಡ ಕಂಡವರ ಜೊತೆ ಚಾಟಿಂಗ್, ಮೀಟಿಂಗ್, ಡೇಟಿಂಗ್, ಮೇಟಿಂಗ್ ಅಂತೆಲ್ಲ ಮಾಯಾ ಓಡಾಡ್ಕೊಂಡಿದ್ಲು. ಇದು ಆರವ್ಗೆ ಗೊತ್ತಾಗಿ ರಂಪಾಟ ಮಾಡಿದ್ದ. ಇದೆಲ್ಲ ಬಿಟ್ಬಿಡು, ನಿನ್ನ ಮದುವೆ ಆಗ್ತೀನಿ, ಒಳ್ಳೆ ಲೈಫ್ ಲೀಡ್ ಮಾಡೋಣ ಅಂತ ಮಗುಗೆ ಹೇಳ್ದಂತೆ ಹೇಳಿದ್ದ. ಆದ್ರೂ ಮಾಯಾ ತನ್ನ ಚೆಂಗ್ಲಾಟವನ್ನ ಬಿಡದೆ ಸಿಕ್ಕ ಸಿಕ್ಕವರ ಜೊತೆ ಬೆತ್ತಲಾಗ್ತಿದ್ಲು. ಇದು ಮಾಯಾ ಕಥೆಯಾದ್ರೆ ಆರವ್ದು ನಿಜಕ್ಕೂ ದುರಂತ ಕತೆ. ಆರವ್ ತನ್ನ ಜೀವನದಲ್ಲಿ ಬಹಳಷ್ಟು ನೋವುಂಡಿದ್ದ, ಬಹಳ ನೊಂದಿದ್ದ. ಆರವ್ಗೆ 5 ತಿಂಗಳಿದ್ದಾಗ ತಂದೆ ತೀರ್ಕೊಂಡಿದ್ದ. ತಂದೆ ಸಾವಿನ ಬಳಿಕ ಆರವ್ ತಾಯಿ ಎರಡನೇ ಮದುವೆಯಾಗಿದ್ಲು. ಚಿಕ್ಕ ಮಗನನ್ನ ನೋಡ್ಕೋಬೇಕಿದ್ದ ತಾಯಿ ಮತ್ತೊಬ್ಬನ ಜೊತೆ ಬೆಚ್ಚಗೆ ಮಲಗಿ ಮೈಬಿಸಿ ಮಾಡ್ಕೊಳ್ತಿದ್ಲು. ಹೀಗಾಗಿ ಆರವ್ ಚಿಕ್ಕಂದಿನಿಂದ ತಾತ ಅಜ್ಜಿ ಜೊತೆ ಬೆಳೆದಿದ್ದ. ಆರವ್ ತಾಯಿ ಎರಡನೇ ಗಂಡನ ಜೊತೆಗಾದ್ರೂ ಚೆನ್ನಾಗಿದ್ಲ ಅಂದ್ರೆ ಅದು ಮಾಡ್ಲಿಲ್ಲ. ಎರಡನೇ ಗಂಡನಿಗೂ ಡೈವರ್ಸ್ ಕೊಟ್ಟು ಮೂರನೆಯವನ ಜೊತೆ ಮಲಗೋಕೆ ರೆಡಿಯಾಗಿದ್ಲು. ವಿಪರ್ಯಾಸ ಅಂದ್ರೆ 21 ವರ್ಷದ ಆರವ್ಗೆ 5 ತಿಂಗಳ ತಮ್ಮನಿದ್ದಾನೆ. ಅಂದ್ರೆ ಆರವ್ ತಾಯಿ ಮೂರನೇ ಗಂಡನ ಕೃಪೆಯಿಂದ ಮೊನ್ನೆಯಷ್ಟೇ ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ಆ ಮಗುಗೆ ಈಗ 5 ತಿಂಗಳು. ಅಮ್ಮನ ಕಾಮದಾಟಗಳು ಆರವ್ನ ತಲೆ ಕೆಡಿಸಿತ್ತು. ಸಾಲದಿದ್ದಕ್ಕೆ ಕೈ ಹಿಡಿಬೇಕಿದ್ದ ಮಾಯಾ ಕೂಡ ಅದೇ ದಾರಿಯಲ್ಲಿ ಸಾಕ್ತಿದ್ದನ್ನ ನೋಡಿ ಆರವ್ ತಲೆ ಇನ್ನಷ್ಟು ಕೆಟ್ಟಿತ್ತು. ಹೀಗೆ ಇವನ ಲೈಫಲ್ಲಿ ಇಬ್ರು ಮಹಿಳೆಯರು ಮೋಸ ಮಾಡ್ತಿರೋದಕ್ಕೆ ಅವನು ಬಹಳವಾಗಿ ನೊಂದಿದ್ದ. ಮಾಯಾಗೆ ಒಂದು ಚಾನ್ಸ್ ಕೊಡೋಣ, ಮಾತು ಕೇಳದಿದ್ರೆ ಕೊಂದು ಬಿಡೋಣ ಅಂತ ಪ್ಲಾನ್ ಮಾಡಿದ್ದ. ಮಾಯಾಗೆ ಫೋನ್ ಮಾಡಿ ಮೀಟ್ ಮಾಡೋಕೆ ಹೇಳಿದ್ದ. ಹೀಗೆ ನವೆಂಬರ್ 23ರಂದು ಇಂದಿರಾನಗರದಲ್ಲಿರೋ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಇಬ್ರು ಬಂದು ಒಂದು ರೂಮ್ ನ ಸೇರ್ಕೊಂಡಿದ್ರು. ಇಬ್ಬರಿಗೂ ಕಾಮೋದ್ವೇಗದ ಕಟ್ಟೆ ಹೊಡೆದಿತ್ತು. ಆರವ್ ಮನಸ್ಸಲ್ಲಿ ಹತ್ತಾರು ನೋವಿದ್ರು ಅದೆಲ್ಲವನ್ನು ಮರೆತು ಮಾಯ ಜೊತೆ ಮಂಚವೇರಿ ಮೈ ಮರೆತು ಅವಳನ್ನ ಬೆತ್ತಲು ಮಾಡಿದ್ದ. ಆರವ್ ಮಾಯಾಳನ್ನ ಹಿಂಡಿ ಹಿಪ್ಪೆ ಮಾಡ್ತಿದ್ದಂತೆ ಮಾಯ ಸುಸ್ತಾಗಿ ಹೋಗಿದ್ಲು. ಹೀಗೆ ಸುಸ್ತಾಗಿದ್ದ ಮಾಯನ ತನ್ನ ತೋಳ್ತೆಕ್ಕೆಯಲ್ಲಿ ಮಲಗಿಸಿಕೊಂಡು ಆರವ್ ಮಾಯಾಗೆ ಬುದ್ಧಿ ಮಾತು ಹೇಳಿದ್ದ. ನಿನ್ನ ಡೇಟಿಂಗ್ ಎಲ್ಲ ಫುಲ್ ಸ್ಟಾಪ್ ಹಾಕು, ನಾವಿಬ್ರು ಮದುವೆಯಾಗೋಣ ಅಂತ ಕೇಳ್ಕೊಂಡಿದ್ದ. ಆದ್ರೆ ಇದೇ ವಿಚಾರಕ್ಕೆ ಇಬ್ಬರ ನಡುವೆ ಗಲಾಟೆಯಾಗಿ ಅದು ತಾರಕಕ್ಕೇರಿತ್ತು. ಇದರಿಂದ ಕೆರಳಿದ ಲವರ್ ಬಾಯ್ ಆರವ್ ಮಾಯಾಳ ಕತೆ ಮುಗಿಸೋಕೆ ಮುಂದಾಗಿದ್ದ. ಮೊದಲೇ ಆನ್ಲೈನ್ ನಲ್ಲಿ ಹಗ್ಗ ಹಾಗೂ ಚಾಕು ತರಿಸಿದ ಆರವ್ ಇದೇ ಕೋಪದಲ್ಲಿ ಮಾಯಾ ಬೆತ್ತಲೆ ದೇಹವನ್ನು ಚುಚ್ಚೋಕೆ ಶುರು ಮಾಡಿದ. ಅರ್ಧ ಗಂಟೆಗೂ ಮೊದಲು ಮಿಲನ ಮಹೋತ್ಸವದಲ್ಲಿ ಮುಳುಗಿ ರಸಧಾರೆ ಹರಿಸಿದ್ದ ಪ್ರಿಯಕರ ಈಗ ಪ್ರಿಯತಮೆಯ ರಕ್ತ ಹರಿಸೋಕೆ ಶುರು ಮಾಡಿದ್ದ. ಹೀಗೆ ಆರವ್ ಚಾಕು ತೆಗೆದು ಮಾಯಾ ಎದೆಗೆ ಚುಚ್ಚಿದ್ದ. ತನ್ನ ತಾಯಿ ಮೇಲಿದ್ದ ದ್ವೇಷ, ಮಾಯಾ ಮೇಲಿದ್ದ ಕೋಪವನ್ನೆಲ್ಲ ಆರವ್ ಒಮ್ಮೆಲೆ ತೀರಿಸಿಕೊಂಡಿದ್ದ. ಅಪ್ಪಿ ಮುದ್ದಾಡಿ ಎಂಜಾಯ್ ಮಾಡಿದ ಮಾಯಾಳ ಬೆತ್ತಲೆ ದೇಹವನ್ನ ಚಾಕುವಿನಿಂದ ಮನಸ್ಸೋ ಇಚ್ಛೆ ಚುಚ್ಚಿದ್ದ ಆರವ್ ಅವಳ ದೇಹವನ್ನ ಛಿದ್ರ ಛಿದ್ರ ಮಾಡಿದ್ದ. ರಕ್ತದ ಮಡುವಿನಲ್ಲಿ ಮಾಯಾ ಉಸಿರು ಚೆಲ್ತಿದ್ದಂತೆ ತಾನೂ ಸಾಯ್ಬೇಕು ಅಂತ ನಿರ್ಧಾರ ಮಾಡಿದ್ದ. ಆದ್ರೆ ಪಾಪಿ ಚಿರಾಯು ಅನ್ನೋ ಹಾಗೆ ಇವನು ಆನ್ಲೈನ್ನಲ್ಲಿ ತರಿಸಿದ್ದ ಹಗ್ಗ ಕೇವಲ 2 ಮೀಟರ್ನಷ್ಟು ಮಾತ್ರ ಉದ್ದವಿತ್ತು. ಇದರಿಂದ ನೇಣು ಹಾಕೊಳ್ಳೋಕೆ ಹಗ್ಗ ಸಾಲದಕ್ಕೆ ಆರವ್ ಪ್ರಾಣತ್ಯಾಗದ ನಿರ್ಧಾರ ಕೈಬಿಟ್ಟಿದ್ದ. ಒಂದು ಕಡೆ ಲವರ್ ಮಾಯಾ ಹಾಸಿಗೆ ಮೇಲೆ ಹೆಣವಾಗಿ ಮಲಗಿದ್ರೆ ಅದೇ ರೂಮಲ್ಲಿ ಮಾಯಾಳ ಮೃತದೇಹ ನೋಡ್ಕೊಂಡು ಆರವ್ 2 ದಿನ ರೂಮ್ನಲ್ಲಿ ಕಾಲ ಕಳೆದಿದ್ದ. ಅದೆಷ್ಟು ಮೊಂಡು ಧೈರ್ಯ. ಇದರಿಂದ ಆರವ್ ಅದೆಷ್ಟು ನೊಂದಿದ್ದ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ.
ಕಷ್ಟದಿಂದಲೇ ಬದುಕು ಕಟ್ಕೊಂಡು ಬಂದಿದ್ದ ಆರವ್ಗೆ ಮಾಯಾ ಪ್ರೀತಿ ಹೊಸ ಹುರುಪನ್ನ ಕೊಟ್ಟಿತ್ತು. ಆದ್ರೆ ಆಕೆ ದೂರವಾಗ್ತಾಳೆ ಅನ್ನೋ ನೋವನ್ನ ಈತನಿಂದ ಅರಗಿಸಿಕೊಳ್ಳೋಕೆ ಸಾಧ್ಯವಾಗಿರ್ಲಿಲ್ಲ. ಇದೇ ಕಾರಣಕ್ಕೆ ಮಾಯಾಳನ್ನ ಕೊಂದಿದ್ದ. ಹೀಗೆ 2 ದಿನ ಮಾಯಾ ಶವದ ಜೊತೆ ಕಾಲ ಕಳೆದಿದ್ದ ಆರವ್ ನವೆಂಬರ್ 26ರಂದು ರೂಮ್ನಿಂದ ಕ್ಯಾಬ್ ಒಂದರಲ್ಲಿ ಬೆಂಗಳೂರಿನ ರೈಲ್ವೆ ನಿಲ್ದಾಣಕ್ಕೆ ಹೋಗಿದ್ದ. ರೈಲಿನಲ್ಲಿ ರಾಯಚೂರು, ಮಧ್ಯಪ್ರದೇಶ, ಉತ್ತರ ಪ್ರದೇಶ ಮಾರ್ಗವಾಗಿ ವಾರಾಣಸಿಗೆ ಹೋಗಿದ್ದ. ಆ ಬಳಿಕ ಮತ್ತೆ ವಾರಾಣಸಿಯಿಂದ ಬೆಂಗಳೂರಿಗೆ ವಾಪಸ್ಸಾಗೋ ಟೈಮಲ್ಲಿ ತನ್ನ ಫ್ರೆಂಡ್ಗೆ ಫೋನ್ ಮಾಡಿ ನಡೆದಿದ್ದನ್ನೆಲ್ಲ ಹೇಳ್ಕೊಂಡಿದ್ದ. ಇದೇ ಗ್ಯಾಪಲ್ಲಿ ಮೊಬೈಲ್ ಲೊಕೇಶನ್ ಟ್ರೇಸ್ ಮಾಡಿದ್ದ ಪೊಲೀಸರು ಆರವ್ನ ದೇವನಹಳ್ಳಿ ಹತ್ರ ಲಾಕ್ ಮಾಡಿ ಎತ್ಕೊಂಡು ಬಂದಿದ್ರು. ಯಾಕಯ್ಯ ಹೀಗ್ ಮಾಡ್ದೆ ಅಂತ ಕೇಳಿದಾಗ ಆರವ್ ಬದುಕಿನ ದುರಂತ ಕತೆ ಅನಾವರಣವಾಗಿತ್ತು. ಅಪ್ಪಿ ಮುದ್ದಾಡಿ ಎಂಜಾಯ್ ಮಾಡಿದ್ದ ಮಾಯಾಳ ಬೆತ್ತಲೆ ದೇಹವನ್ನ ಚಾಕುವಿನಿಂದ ಮನಸ್ಸೋ ಇಚ್ಛೆ ಚುಚ್ಚಿದ್ದ ಆರವ್ ಅವಳ ದೇಹವನ್ನ ಛಿದ್ರ ಛಿದ್ರ ಮಾಡಿದ್ದ. ರಕ್ತದ ಮಡುವಿನಲ್ಲಿ ಮಾಯಾ ಉಸಿರು ಚೆಲ್ತಿದ್ದಂತೆ ತಾನೂ ಸಾಯ್ಬೇಕು ಅಂತ ನಿರ್ಧಾರ ಮಾಡಿದ್ದ. ಆದ್ರೆ ಪಾಪಿ ಚಿರಾಯು ಅನ್ನೋ ಹಾಗೆ ಇವನು ಆನ್ಲೈನ್ನಲ್ಲಿ ತರಿಸಿದ ಹಗ್ಗ ಕೇವಲ 2 ಮೀಟರ್ನಷ್ಟು ಮಾತ್ರ ಉದ್ದವಿತ್ತು. ಇದರಿಂದ ನೇಣು ಹಾಕೊಳ್ಳೋಕೆ ಹಗ್ಗ ಸಾಲದಕ್ಕೆ ಆರವ್ ಪ್ರಾಣತ್ಯಾಗದ ನಿರ್ಧಾರ ಕೈಬಿಟ್ಟಿದ್ದ. ಒಂದು ಕಡೆ ಲವರ್ ಮಾಯಾ ಹಾಸಿಗೆ ಮೇಲೆ ಹೆಣವಾಗಿ ಮಲಗಿದ್ರೆ ಅದೇ ರೂಮಲ್ಲಿ ಮಾಯಾಳ ಮೃತದೇಹ ನೋಡ್ಕೊಂಡು ಆರವ್ 2 ದಿನ ರೂಮ್ನಲ್ಲಿ ಕಾಲ ಕಳೆದಿದ್ದ. ಅದೆಷ್ಟು ಮೊಂಡು ಧೈರ್ಯ! ಇದರಿಂದ ಆರವ್ ಅದೆಷ್ಟು ನೊಂದಿದ್ದ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಕಷ್ಟದಿಂದಲೇ ಬದುಕು ಕಟ್ಕೊಂಡು ಬಂದಿದ್ದ ಆರವ್ಗೆ ಮಾಯಾ ಪ್ರೀತಿ ಹೊಸ ಹುರುಪನ್ನ ಕೊಟ್ಟಿತ್ತು. ಆದ್ರೆ ಆಕೆ ದೂರವಾಗ್ತಾಳೆ ಅನ್ನೋ ನೋವನ್ನ ಈತನಿಂದ ಅರಗಿಸಿಕೊಳ್ಳೋಕೆ ಸಾಧ್ಯವಾಗಿರ್ಲಿಲ್ಲ. ಇದೇ ಕಾರಣಕ್ಕೆ ಮಾಯಾಳನ್ನ ಕೊಂದಿದ್ದ. ಹೀಗೆ 2 ದಿನ ಮಾಯಾ ಶವದ ಜೊತೆ ಕಾಲ ಕಳೆದಿದ್ದ ಆರವ್ ನವೆಂಬರ್ 26ರಂದು ರೂಮ್ನಿಂದ ಕ್ಯಾಬ್ ಒಂದರಲ್ಲಿ ಬೆಂಗಳೂರಿನ ರೈಲ್ವೆ ನಿಲ್ದಾಣಕ್ಕೆ ಹೋಗಿದ್ದ. ರೈಲಿನಲ್ಲಿ ರಾಯಚೂರು, ಮಧ್ಯಪ್ರದೇಶ, ಉತ್ತರ ಪ್ರದೇಶ ಮಾರ್ಗವಾಗಿ ವಾರಾಣಸಿಗೆ ಹೋಗಿದ್ದ. ಆ ಬಳಿಕ ಮತ್ತೆ ವಾರಾಣಸಿಯಿಂದ ಬೆಂಗಳೂರಿಗೆ ವಾಪಸ್ಸಾಗೋ ಟೈಮಲ್ಲಿ ತನ್ನ ಫ್ರೆಂಡ್ಗೆ ಫೋನ್ ಮಾಡಿ ನಡೆದಿದ್ದನ್ನೆಲ್ಲ ಹೇಳ್ಕೊಂಡಿದ್ದ. ಇದೇ ಗ್ಯಾಪಲ್ಲಿ ಮೊಬೈಲ್ ಲೊಕೇಶನ್ ಟ್ರೇಸ್ ಮಾಡಿದ್ದ ಪೊಲೀಸರು ಆರವ್ನ ದೇವನಹಳ್ಳಿ ಹತ್ರ ಲಾಕ್ ಮಾಡಿ ಎತ್ಕೊಂಡು ಬಂದಿದ್ರು. ಯಾಕಯ್ಯ ಹೀಗ್ ಮಾಡ್ದೆ ಅಂತ ಕೇಳಿದಾಗ ಆರವ್ ಬದುಕಿನ ದುರಂತ ಕತೆ ಅನಾವರಣವಾಗಿತ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.